ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮಿಷಿನ್ ವರ್ಕ್ ಡಿಸೈನ್ ಮಾಡೋದು, ಯಾವ ಡಿಸೈನ್ ಯಾವ ಥರ ನಾನು ಮಾಡ್ತೀನಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇದು ಸೀರೆ ಬಂದು ಲೆಮನ್ ಯೆಲ್ಲೋ ಕಲರು, ಒಂದು ಎರಡು ಮೂರು ಕಲರು ಮಿಕ್ಸಿಂಗ್ ಇದೆ. ಇದು ಬ್ಲೌಸ್ ಬಂದು pink purple colour blouse, pink colour border ಬಂದಿದೆ. ಇದು ಕಸ್ಟಮರು ನಮಗೆ ಈ ಥರನೇ ಡಿಸೈನ್ ಮಾಡ್ತು ಕೊಡಿ ಅಂತ, ಕಂಪ್ಯೂಟರ್ ಮಿಷಿನ್ ಡಿಸೈನ್ ಅದು ಮಾಡಿ ಕೊಡಿ ಅಂತ ಫೋಟೋ ಕಳಿಸಿದ್ರು ನನಗೆ. ನೋಡಿ, ನಾನು ಅದೇ ಥರನೇ ಮಾಡ್ತಾಯಿದ್ದೀನಿ. ಫ್ರಂಟು ಬ್ಯಾಕಿಗೆ ಎಲ್ಲ ಮಾರ್ಕ್ ಮಾಡಿಕೊಂಡು ಫ್ರಂಟಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಫ್ರಂಟಿಗೆ ಮಾರ್ಕ್ ಮಾಡಿಕೊಂಡು ಫ್ರೇಮ್ನ ಅಟ್ಯಾಚ್, ಫ್ರೇಮ್ನ ಸೆಟ್ ಮಾಡಿಸ್ಕೊಂಡು ಕೆಳಗಡೆ ಕ್ಯಾನ್ವಾಸ್ ಹಾಕ್ಕೊಂಡು silver colour, copper colour, dark copper ಕಲರಲ್ಲಿ ಎರಡನೇ ನಂಬರಲ್ಲಿ ಇಟ್ಕೊಂಡು ಎರಡು ಸತಿ ಸ್ಟಿಚಿಂಗ್ ಮಾಡ್ಕೊಳ್ತೀನಿ. ಆಮೇಲೆ ಮತ್ತು ball chain, stone ball chain, silver colour ball chain ಮತ್ತು ಕಾಪರ್ ಕಲರು ಬಾಲ್ ಚೈನು, ಮೂರು ಲೈನ್ ಬರುತ್ತೆ. ಕಾಪರು, ಸಿಲ್ವರು ಮತ್ತು ಕಾಪರು, ಈ ಮೂರು ಲೈನನ್ನು ಅವರು ಅದರಲ್ಲೇನು ಬಾಲ್ ಚೈನ್ ಏನು ಇರಲಿಲ್ಲ, ನಾನೇ ಇರಲಿ ಅಂದ್ಬಿಟ್ಟು ಹಾಕಿದ್ದೀನಿ. ನಾನಿದು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಮೂರನೇ ನಂಬರ್ ಇಟ್ಕೊಂಡು ನಾನು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಈಗ ಫಿನಿಶಿಂಗ್ ಆಯ್ತದು. ನಾನು ಒಂದೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಥ್ರೆಡ್ನ ಚೇಂಜ್ ಮಾಡ್ಕೊಳ್ತೀನಿ. Thread lemon yellow colour thread ಬರುತ್ತೆ, ಅದನ್ನು ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಡಿಸೈನ್ ಇದು, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇದು ಇಂಟು ಥರ ಬರುತ್ತೆ, ಪ್ಲಸ್ ಥರ ಬರುತ್ತೆ ಇದು. ಈ ಕಡೆ ಒಂದು ಫ್ಲವರ್, ಆ ಕಡೆ ಒಂದು ಫ್ಲವರು, ಮೇಲೆ ಒಂದು ಫ್ಲವರು, ಕೆಳಗೆ ಒಂದು ಫ್ಲವರ್. ಒಂದೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಲ್ವ, ಅದಕ್ಕೆ ಮಾಡ್ತಾಯಿದ್ದೀನಿ. ಆ ಡಿಸೈನಲ್ಲೂ ಸಹ ಅದೇ ಥರನೇ ತೋರಿಸಿದ್ದಾರೆ. ತುಂಬ ಈಸಿ ಇದೆ ಇದು, ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ನು ಅಷ್ಟೇ. ಸ್ವಲ್ಪ ಮಿಷಿನ್ದು ವರ್ಕ್ದು ವೀಡಿಯೋ ಹಾಕೋಕ್ಕಾಗಲಿಲ್ಲ, ಸ್ವಲ್ಪ ಕೆಲಸದ ಬ್ಯುಸಿ ಇರೋದ್ರಿಂದ ಸ್ವಲ್ಪ ಹುಷಾರು ಬೇರೆ ಇರಲಿಲ್ಲ ನನಗೆ ಸ್ವಲ್ಪ. ಆದ್ದರಿಂದ ನಾನು ಸ್ವಲ್ಪ ವರ್ಕ್ ಮಾಡೋದು ಸ್ವಲ್ಪ ಕಮ್ಮಿ ಮಾಡಿದ್ದೆ ನಾನು. ಮತ್ತು ಇದು ಕಸ್ಟಮರು ಎರಡು ಬ್ಲೌಸ್ ಕೊಟ್ಟಿದ್ದಾರೆ ವರ್ಕ್ ಮಾಡೋಕ್ಕೆ ನನಗೆ. ಎರಡು ಬ್ಲೌಸ್ ಕೊಟ್ಟಿದ್ದಾರೆ ವರ್ಕ್ ಮಾಡೋಕ್ಕೆ. ಮಿಕ್ಕಿದ ಒಂದು ನಾಲ್ಕೈದು ಬ್ಲೌಸನ್ನು ಸ್ಟಿಚಿಂಗ್ ಮಾಡೋಕ್ಕೆ ಕೊಟ್ಟಿದ್ದಾರೆ. ಅದನ್ನು ಸಹ ನಾನು ಯಾವ ಥರ ಮಾಡಿದ್ದೀನಿ, ಅದಕ್ಕೇನು ವರ್ಕ್ ಮಾಡ್ಸೋಕೆ ಹೇಳಿಲ್ಲ. ಸ್ವಲ್ಪ ಏನಾದ್ರು ಸಿಂಪಲಾಗಿ ಏನಾದ್ರು ಡಿಸೈನ್ ಮಾಡಿ ಲೇಸ್ ಹಾಕ್ಕೊಡಿ ಅಂತ ಹೇಳಿದರು. ಲೇಸ್ ಹಾಕಿ ಮಾಡಿದ್ದೀನಿ. ಅದು ಫುಲ್ಲು ರೆಡಿ ಆದಮೇಲೆ ಈ ಕಸ್ಟಮರ್ದು ಯಾವ ಏನೇನು ಬಟ್ಟೆ ಕೊಟ್ಟಿದ್ದಾರೆ ಅನ್ನೋ ಸಹ ತೋರಿಸ್ತೀನಿ ನಾನು. ಇವರು ಕುಚ್ಚು ಸಹ ಹಾಕ್ಸ್ಕೊಂಡಿದ್ದಾರೆ. ಇವರು ಬೇಬಿ ಕುಚ್ಚಿಗೆ ಮಣಿ ಬರುತ್ತೆ, ಎರಡು ಥರ ಕುಚ್ಚಿಗೆ ಮಣಿ ಹಾಕ್ಸ್ಕೊಂಡಿದ್ದಾರೆ ಇವರು. ನೋಡಿ, ಈಗ ಅದೆಲ್ಲ ಫಿನಿಶಿಂಗ್ ಆಯಿತು. ಈ ಸೆಂಟ್ರಲ್ಲಿನೂ ಸಹ ಈ ಥರನೇ ಡಿಸೈನು, ಆ ಕಡೆ ಒಂದು ಫ್ಲವರ್, ಈ ಕಡೆ ಒಂದು ಫ್ಲವರ್, ಸೆಂಟ್ರಲ್ಲಿ ಒಂದು ಫ್ಲವರ್ ಚಿಕ್ಕ ಚಿಕ್ಕದು. 0 ಇಂದ 2 ಹೋಗಿ 2 ಇಂದ 0 ಬರುತ್ತೆ ಇದು. ಇದನ್ನು ಸಹ ಲೆಮನ್ ಯೆಲ್ಲೋ ಕಲರಲ್ಲೇ ಮಾಡ್ತಾಯಿದ್ದೀನಿ ನಾನಿದು. ನೋಡಿ, ಈಗ ಅದು ಸ್ವಲ್ಪ ಥ್ರೆಡ್ ಬೇರೆ ಕಟ್ಟಾಗ್ತಾಯಿತ್ತು, ಅದಕ್ಕೆ ಥ್ರೆಡ್ ಹಾಕ್ತಾಯಿದ್ದೀನಿ ನಾನಿದು. ತುಂಬ ಚೆನ್ನಾಗಿದೆ ಇದು. ಮತ್ತು ನನಗೆ ಕಮೆಂಟ್ ಮಾಡ್ತಾಯಿದ್ದೀರಾ ಡಿಸೈನ್ಸ್ ಹಾಕಿ, ಮತ್ತು ಯಾವ ಥರ ಡಿಸೈನ್ಸ್ ಮಾಡೋದು ಅಂತಲೂ ಹಾಕ್ತಾಯಿದ್ದೀರಾ ನೀವು. ನೋಡಿ, ಈಗ ಫ್ಲವರ್ ಆ ಕಡೆ ಒಂದು ಫ್ಲವರ್, ಈ ಕಡೆ ಒಂದು ಫ್ಲವರ್, ಈ ಥರ ಒಂದು ಫ್ಲವರ್ಸು ತುಂಬ ಚೆನ್ನಾಗಿ ಬರ್ತಾಯಿದೆ ಡಿಸೈನ್ ಇದು. ಅಂದರೆ ಏನಂದರೆ ಮಾಡ್ತಾಯಿದ್ರೆ ಡಿಸೈನ್ಸುಗಳು ಕೈ ಸೆಟ್ಟಾದರೆ ಮಾಡ್ತೀರಿ. ಗ್ಯಾಪ್ ಏನಾದರೂ ಒಂದು 2-3 ದಿನ ಗ್ಯಾಪ್ ಆಗೋಯ್ತು ಅಂದರೆ ಅದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಒಂದಿನ ಬೇಕಾಗುತ್ತೆ. ನಾನು ಒಂದು 4-5 ದಿವಸ ಮಾಡೇ ಇರಲಿಲ್ಲ, ಒಂದಿನ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ನನಗೆ ಟೈಮ್ ಬೇಕಾಯಿತು. ಮತ್ತು ಡಿಸೈನ್ ನೋಡಿ, ಇದು ಈ ಥರ ಬರುತ್ತೆ ಡಿಸೈನು. ಆ ಕಡೆ ಒಂದು ಲೀಫ್, ಒಂದು ಆ ಕಡೆ ಒಂದು ಎಳೆ ಬಂದರೆ ಈ ಕಡೆ ಒಂದು ಎಳೆ ಬರುತ್ತೆ, ಆ ಥರ ಡಿಸೈನ್ ಇದು. ನಾನು ಆ ಫ್ಲವರ್ ಸೆಂಟ್ರಲ್ಲಿ 3ನೇ ನಂಬರು ಅಕ್ಷರದಲ್ಲಿ ಸಂಖ್ಯೆಯಲ್ಲಿ ಬರುತ್ತೇನಲ್ಲ, ಆ ಥರದಲ್ಲಿ ಬರುತ್ತೆ ಇದು. ಇದಕ್ಕೆ ನಾನು ಡಾರ್ಕ್ ಪರ್ಪಲ್ ಕಲರು ಬ್ಲೌಸಲ್ಲಿತ್ತು, ಸ್ಯಾರಿಲಿತ್ತದು. ನಾನು ಈ ಥರ ಮಾಡಿ ಸೆಂಟ್ರಲ್ಲಿ ಒಂದು ಹೂ ಹಾಕ್ತೀನಿ, ಒಂದು ಲೀಫ್ ಹಾಕ್ತೀನಿ. ಅದು ಗುಂಡದಾಗಿ ಬರಲ್ಲ, ಸ್ವಲ್ಪ ಚೂಪಾಗಿ ಬರುತ್ತೆ ಲೀಫ್ ಅದು. ಮತ್ತು ಸೆಂಟ್ರಲ್ಲಿ ಒಂದು ಗ್ಯಾಪ್ ಇರುತ್ತಲ್ವ, ಗ್ಯಾಪ್ಗೆ ಒಂದು ಚಿಕ್ಕ ಚಿಕ್ಕದು ಎರಡು ಫುಲ್ ಲೀಫ್ ಬರುತ್ತೆ ಅದು. ನಾನು ಫಸ್ಟು ಒಂದು ಹೊಲ್ದು ಅದನ್ನು ಮಾಡಿ ನೋಡ್ತೀನಿ, ಅದು ನನಗೆ ಆಮೇಲೆ ಲಾಸ್ಟಲ್ಲಿ ಮಾಡೋಣ ಅಂದ್ಕೊಂಡ್ಬಿಟ್ಟು ನಾನು ಇದನ್ನು ಫಸ್ಟು ಫಿನಿಷ್ ಮಾಡ್ಕೊಳ್ತೀನಿ ನಾನಿದು. ತುಂಬ ಈಸಿ ಇದೆ ಇದು. ನಂಬರು 0ಇಂದ 1.5ಗೆ ಹೋಗಿ 1.5ಇಂದ 0ಗೆ ಬರುತ್ತೆ. ಒಂದೇ ನಂಬರ್ ಇಟ್ಕೊಂಡು ಈ ಥರ ಮಾಡ್ಕೋಬೋದು. ಇದು ತುಂಬ ಈಸಿ ಇದೆ ಇದು ಸಹ. ಇದು ಯಾರು ಬೇಕಾದ್ರೂ ಮಾಡ್ಬೋದು. ಇದು ನಂದು ಫ್ರಂಟು ಮಾಡ್ತಾಯಿದ್ದೀನಿ, ಬ್ಯಾಕ್ ಫಿನಿಶ್ ಆಗಿದೆ, ಸ್ಲೀವ್ ಸಹ ಫಿನಿಶ್ ಆಗಿದೆ. ಸ್ಲೀವ್ಗೆ ಒಂದು ಬುಟ್ಟಾಸ್ ಹಾಕಿದ್ದೀನಿ, ಒಂದು ಫ್ಲವರ್ ಹಾಕಿ ಒಂದೊಂದು ಒಂದು ಚಿಕ್ಕ ಚಿಕ್ಕದಾಗಿ ಡಾಟ್ ಇಟ್ಟು ಲೆಮನ್ ಯೆಲ್ಲೋ ಕಲರಲ್ಲೇ ಹಾಕಿದ್ದೀನಿ. ತುಂಬ ಗ್ರ್ಯಾಂಡ್ ಏನು ಅವರು ಇಲ್ಲ ಇದು, ಪರವಾಗಿಲ್ಲ, ಆದರೂ ಚೆನ್ನಾಗಿದೆ ಇದು. ಅಂದರೆ ಕಂಪ್ಯೂಟರ್ ಮಿಷಿನಲ್ಲಿ ಮಾಡಿದ್ರದ್ದು ಇದು. ಸ್ಟೋನ್ ಚೈನು ಬಾಲ್ ಚೈನು ನಾನು ಹಾಕಿರಲಿಲ್ಲ. ನಾನು ಇದಕ್ಕೆ ಸ್ಟೋನ್ ಚೈನು 3 ಲೈನ್ಸ್ ಹಾಕಿದ್ದೀನಿ. ಅದು ಬಿಟ್ಟರೆ ಅವರು ಪ್ಲೈನಾಗೆ ಮಾಡಿದರು. ನಾನೇ ಸ್ವಲ್ಪ ಚೇಂಜಸ್, ಸ್ವಲ್ಪ ಡಿಸೈನ್ ಇರಲಿ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು purple colour, purple pink colour blouse piece ಇದು. ಯಾರೋ ಕಸ್ಟಮರ್ ಬಂದಿದ್ದರು, ಅವ್ರು ನೀವು ವರ್ಕ್ ಮಾಡ್ತೀರಾ ಅಂತ ಕೇಳ್ತಾಯಿದ್ರು. ಹೌದು ಮಾಡ್ತಾಯಿದ್ದೀನಿ ಅಂದಕ್ಕೆ ತೋರಿಸು ಒಂದು ಸ್ವಲ್ಪ, ಅದು ಹೆಂಗೆ ಮಿಷಿನ್ ಮೇಲೇ ಇತ್ತಲ್ಲ ಇದು ಬ್ಲೌಸ್ ಪೀಸು, ಅದನ್ನೇ ತೋರಿಸ್ತಾ ಇದ್ದೆ. ಅದು ಚೆನ್ನಾಗಿದೆ ಅಂತ ಅಂದ್ಕೊಂಡು ಹೋದರು ಅವರು. ಇದೆಲ್ಲ ಆಯಿತು. ಒಂದು ಸ್ವಲ್ಪ ಹಾಕಿದ್ರೆ ಸರಿ ಆಗಿಬಿಡುತ್ತೆ ಇದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫುಲ್ಲು ಫಿನಿಶಿಂಗ್ ಆದಮೇಲೆ ಇದು.
ಆಮೇಲೆ ಸೆಂಟ್ರಲ್ಲಿ ಒಂದು ಚಿಕ್ಕ ಚಿಕ್ಕದಾಗಿ ಎರಡು ಲೀಫ್ ಬರುತ್ತೆ. ಇದು ಡಿಸೈನರ್ ಸಹ ಅದ್ರಲ್ಲಿ ತೋರಿಸಿದ್ರು ಇದೇ ಥರನೇ ಇರುತ್ತೆ ಅಂತ. ನಾನು ಸಹ ಅದೇ ಥರನೇ ಮಾಡ್ತಾಯಿದ್ದೀನಿ ಇದನ್ನು. ಫುಲ್ಲು ಫಿನಿಶಿಂಗ್ ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಇದೆ, ಫುಲ್ಲು ಫಿನಿಶಿಂಗ್ ಆಗ್ತಿದೆ. ವೀಡಿಯೋಸ್ ಎಲ್ಲರೂ ನೋಡ್ತಾ ಇದ್ದೀರಾ, ಎಲ್ಲರಿಗೂ ತುಂಬ thanks. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟು ನಾನು ಯಾವ್ಯಾವ ಬ್ಲೌಸ್ದು ವರ್ಕ್ ಮಾಡ್ತೀನಿ ಮತ್ತು ಯಾವ್ಯಾವ ಬ್ಲೌಸ್ ಡಿಸೈನ್ಸ್ ಮಾಡ್ತೀನಿ ಅದನ್ನೆಲ್ಲನೂ ವೀಡಿಯೋ ಮಾಡಿ ಹಾಕ್ತೀನಿ ನಾನು. ನನ್ನಿಂದ ಒಂದು ಒಬ್ರಿಗಾದ್ರೂ ಯೂಸ್ ಆದರೆ ತುಂಬ ಒಳ್ಳೇದು ನನಗೆ. ಮತ್ತು ನನ್ಗೆ ಗೊತ್ತಿರೋ ಕಸ್ಟಮರ್ಗಳೇ ವೀಡಿಯೋಸ್ ಎಲ್ಲ ನೋಡ್ಬಿಟ್ಟು ಬಂದು ತುಂಬ ಚೆನ್ನಾಗಿ ಬರ್ತಾಯಿದೆ ವೀಡಿಯೋಸು, ಇದೇ ಥರ ಮಾಡಿ ಅಂತ ಹೇಳ್ತಾಯಿದ್ರು. ಇದೆಲ್ಲ ಫುಲ್ಲು ಫಿನಿಶಿಂಗ್ ಆಯಿತು. ನಾನು ಅದು ಲೆಮನ್ ಯೆಲ್ಲೋ ಕಲರಲ್ಲಿ ಒಂದೊಂದು ಚಿಕ್ಕ ಚಿಕ್ಕ ಲೀಫ್ ಹಾಕಿದ್ನಲ್ಲ, ಅದಕ್ಕೆ ಡಾಟ್ ಇಡ್ತಾ ಇದ್ದೀನಿ ನಾನಿದು. ಇದು ಫುಲ್ಲು ಫಿನಿಶಿಂಗ್ ಆಯಿತು. ನೋಡಿ ಯಾವ ಥರ ಬಂದಿದೆ ವೀಡಿಯೋ. ನನಗೆ ಕಮೆಂಟ್ ಮಾಡಿ ತಿಳಿಸಿ ನೀವು ಯಾವ ಥರ ಬರ್ತಾಯಿದೆ ನನ್ನ ವೀಡಿಯೋಸು ಅಂತ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇದೆಲ್ಲ ಫುಲ್ಲು ಫ್ರಂಟು ಬ್ಯಾಕು ಸ್ಲೀವ್ಗೆ ಬುಟ್ಟ ಯಾವ ಥರ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ, ಯಾವ ಥರ ಹಾಕಿದ್ದೀನಿ ಅಂತ. Thank you.